ನಂಗೆ ದುಡ್ಡು ಕೊಡ್ತೀರಾ, ನಂಗೆ ಡೈಲಿ 3 ಲಕ್ಷ ಕೊಡ್ತೀರಾ ಬರ್ತೀನಿ ಅಂತ. ಅವ್ರು ದುಡ್ಡು ಕೊಡೋಕ್ಕಾದ್ರೆ ನನ್ ಬಿಟ್ಬಿಡ್ತಾರೆ. 3 ಲ್ಯಾಕ್ಸ್ ಕೊಡಾಗಿದ್ರೆ ಬರ್ತೀನಿ ಅಂತ. ಇಲ್ಲ ಅವ್ರು ಆಗ್ಲಿಲ್ಲ, ನಮ್ಮ ಮನೆ ತಗೋಬೇಕಂತೀನಿ. ಈ ಸಲ ದಯವಿಟ್ಟು ಬರ್ರಿ, ನನಗೆ ಇರೋ ಮಾತು ಸತ್ಯ ಹೇಳ್ತೇನೆ, TRP ಇಲ್ಲ, ದಯವಿಟ್ಟು ಬರ್ರಿ, ನಾನು ಲಾಸ್ಟು ನನಗೋಸ್ಕರ ಬರ್ರಿ ಅಂದ್ರು. ಹೋಗಿ ದುಡ್ಡೇ ಬೇಡ ಹೋಗಿ ಅಂತ ಬರ್ತೀನಿ ಅಂದೆ. ಬೇಕಾದ್ರೆ ಬೇಡ, ಅಲ್ಲಿರೋರ್ಗಳು ನಾನೇ ಡೈಲಿ ಅಡುಗೆ ಮಾಡಿಸ್ಕೊಟ್ಲಾ ಬೇಕಾದ್ರೆ ಬರ್ತೀನಿ ಹೋಗಿ ಅಂತ ಹೇಳಿ ಮಾತು ಕೊಟ್ಬಿಟ್ಟು ಬಂದೆ.
ಹ್ಮ್.
ಹಾಗಾಗಿ ನಂಗೆ ಚೆನ್ನಾಗಿ ಗೊತ್ತು. ನಾನು ಹೇಳ್ದೆ ಅವ್ರಿಗೆ, ಬಾತ್ರೂಮ್ ಉಜ್ಜು ಅಂದ್ರೆ ಉಜ್ತೀನಿ, ನನಗೇನು ಬೇಜಾರಿಲ್ಲ ಅಂತ. ಒಂದ್ಸರಿ ಪ್ರಶಾಂತ್ ಸಂಬರಿಗೆ ವಾರ ಹೋಗ್ಬಿಡ್ತಾರೆ ಅಂತ ಡೌಟ್, ಅವ್ರ ಮಧ್ಯದಲ್ಲಿರೋ ಕಲ್ ಕಿತ್ಬಿಟ್ಟಿದ್ದೆ ನಾನು, ಇದು ತೆಗೆದ್ರೆ ಸರೋಗುತ್ತೆ ಅಂತವ. ಕೊನೆಗೆ ನೆಕ್ಸ್ಟ್ ವರ್ಷ ನೆಕ್ಸ್ಟ್ ವಾರ ಆಗ್ತಾ ಹೋಗ್ಬಿಟ್ರು ಅವರು. ಅಯ್ಯೋ ನನ್ಗೆ ಯಾಕೆ ಅಂತವ. ಪ್ರಶಾಂತ್ ಸಂಬರ್ಗಿ ನನಗೆ ಬಹಳ ಆತ್ಮೀಯರ. ಬಿಗ್ ಬಾಸ್ ಸರ್ ರಿಯಲ್ ಆಗಿ ಹೇಳ್ತೀನಿ ನೋಡಿ ಸರ್, ಕಿಚನ್ ಬಹಳ ಇಂಪಾರ್ಟೆಂಟ್. ಆ ಜಾಗ ನಾನೇ ತಗೊಂಡಿದ್ದೆ.
ಹ್ಮ್.
ದೇವ್ರ ಪೂಜೆ ಮಾಡೋದು ದೇವ್ರು, ಅದ್ ನಾನೇ ತಗೊಂಡಿದ್ದೆ. ಸ್ವಿಮ್ಮಿಂಗ್ ಪೂಲ್ ನಂದೇ ಸಕ್ಸಸ್, ಶನಿವಾರ ಬರೋರು ನಂದೇ ಸಕ್ಸಸ್, 100ಕ್ಕೆ 100% ನಾನೇ ವಿನ್ನರು. ಅದ್ರ ಗೊತ್ತಿಲ್ಲ, ದೇವ್ರಿಚ್ಛೆ. ನನಗೆ ಇದ್ರ ಮಧ್ಯದಲ್ಲಿ 2013ರಲ್ಲಿ ನನ್ನ ಬಿಗ್ ಬಾಸ್ ಕರೀತಾರೆ. 13ರಲ್ಲಿ
ಹ್ಮ್.
13ರಲ್ಲಿ 14ರಲ್ಲಿ ಕರೀತಾರೆ. 14ರಲ್ಲಿ, 15ರಲ್ಲಿ, 13ರಲ್ಲಿ ಸ್ಟಾರ್ಟ್ ಆಯ್ತು ಅನ್ಸುತ್ತೆ. ನಾನು ಅವಾಗಿಂದ ಕರೀತಾ ಇರ್ತಾರೆ. 15ಕ್ಕೆ ಕರೆದಾಗಲೂ ನನಗೂ ಬಿಗ್ ಬಾಸ್ ಕಾರ್ಯಕ್ರಮದವರೆಗೂ ಕರೆದಾಗ, ಸರ್ ನಿಮ್ಮ ಜಾತಕ ಅವ್ರ ಜಾತಕನು ಹೇಳ್ತೀನಿ, ಅವ್ರು ಹೇಳ್ದಂಗೆ ಆಗುತ್ತೆ ಅವ್ರ ಲೈಫಲ್ಲಿ. ನಾನು ಸರ್ ನಂಗೆ ಕಷ್ಟ ಇದೆ ಸರ್, ನಂಗೆ ಜೈಲಿಗೆಲ್ಲ ಹೋಗ್ಬೇಕಾ ಬರುತ್ತೆ, ಕಷ್ಟ ಇದೆ, ನಾನು ಅಷ್ಟರೊಳಗೆ ಒಂದು ಮನೆ ತಗೋಬೇಕು, ನನ್ನ ಟೈಮ್ ಮೀರೋಗ್ಬಿಡುತ್ತೆ, ನಂಗೆ ದುಡ್ಡು ಕೊಡ್ತೀರಾ, ನಂಗೆ ಡೈಲಿ 3 ಲಕ್ಷ ಕೊಡ್ತೀರಾ ಬರ್ತೀನಿ ಅಂತ. ಅವ್ರು ದುಡ್ಡು ಕೊಡೋಕ್ಕಾದ್ರೆ ನನ್ ಬಿಟ್ಬಿಡ್ತಾರೆ. 3 ಲ್ಯಾಕ್ಸ್ ಕೊಡಾಗಿದ್ರೆ ಬರ್ತೀನಿ ಅಂತ.
ಹ್ಮ್.
ಇಲ್ಲ ಅವ್ರು ಆಗ್ಲಿಲ್ಲ, ನಾನು ಮನೆ ತಗೋಬೇಕಂತೀನಿ. ಕೊನೆಗೆ ನಾನು ಮನೆ ತಗೋತೀನಿ ನಾನು ಹೇಳಿದ ಟೈಮ್ಗೆ. ಅದಾದ್ಮೇಲೆ ನನಗೆ ಯಾವಾಗಲೂ ಆಗುವಾಗ ಕಷ್ಟ ಆಗುತ್ತೆ, ಅವರು ಶಾಕ್ ಆದ್ರೆ ನಂಗೆ ಆದಾಗೆಲ್ಲ ತೊಂದರೆ. ಮತ್ತೆ ಯಾವಾಗಲೂ ಪ್ರತಿ ವರ್ಷನೂ ಕರಿಯೋದು ನಾನು ಬಿಗ್ ಬಾಸ್. ನಾನು ಬರ್ತಾ ಒಂದು ಕೈಗೆ ಕೊನೆ ಮೂಮೆಂಟಲ್ಲಿ ಇತ್ತು. ಈ ಸಲ ದಯವಿಟ್ಟು ಬರ್ರಿ, ನನಗೆ ಇರೋ ಮಾತು ಸತ್ಯ ಹೇಳ್ತೇನೆ, TRP ಇಲ್ಲ, ದಯವಿಟ್ಟು ಬರ್ರಿ, ನಾನು ಲಾಸ್ಟು ನನಗೋಸ್ಕರ ಬರ್ರಿ ಅಂದ್ರು. ಹೋಗಿ ದುಡ್ಡೇ ಬೇಡ ಹೋಗಿ ಅಂತ ಬರ್ತೀನಿ ಅಂದೆ. ಬೇಕಾದ್ರೆ ಬೇಡ, ಅಲ್ಲಿರೋರ್ಗಳು ನಾನೇ ಡೈಲಿ ಅಡುಗೆ ಮಾಡಿಸ್ಕೊಟ್ಲಾ ಬೇಕಾದ್ರೆ ಬರ್ತೀನಿ ಹೋಗಿ ಅಂತ ಹೇಳಿ ಮಾತು ಕೊಟ್ಬಿಟ್ಟು ಬಂದೆ.
ಹ್ಮ್.
ಹಾಗಾಗಿ ನಂಗೆ ಚೆನ್ನಾಗಿ ಗೊತ್ತು. ನಾನು ಹೇಳ್ದೆ ಅವ್ರಿಗೆ, ಬಾತ್ರೂಮ್ ಉಜ್ಜು ಅಂದ್ರೆ ಉಜ್ತೀನಿ, ನನಗೇನು ಬೇಜಾರಿಲ್ಲ ಅಂತ. ಗೊತ್ತಿರೋದಂದ್ರೆ ನಾವು ಸೋಂಬೇರಿ ಬೀಳ್ಬಾರ್ದು ಬಿಗ್ ಬಾಸ್ ಮೇಲೆ, ನಾವು ಸೋಂಬೇರಿ ಎಲ್ಲ ಬೀಳಲ್ಲ. ಹಾಗಾಗಿ ಈ ಥರ ಜ್ಯೋತಿಷ ಇದ್ರ ಮಧ್ಯದಲ್ಲಿ ನಂಗೆ ಮಕ್ಳಿರಲ್ಲ, ಯಾರೋ ಒಬ್ರು ಆಡ್ಕೊತಾರೆ, ಅವಾಗ ನನ್ನ ಮಗು ಆಗುತ್ತೆ. ನನ್ನ ಮಗಳು ಹುಟ್ಟಿದ ಮೇಲೆ ನಾನು ಎಲ್ಲರಿಗೂ ಜ್ಯೋತಿಷ ಹೇಳಿದ್ದೆ. ನನ್ನ ಲೈಫಲ್ಲಿ ದೇವೇಗೌಡರ ಫ್ಯಾಮಿಲಿಗೆ ಹೇಳಿದ್ದೀನಿ, ಸಾಕಷ್ಟು ಸಿನಿಮಾ ನಟರ ಫ್ಯಾಮಿಲಿ ಎಲ್ಲರಿಗೂ ಹೇಳಿದ್ದೆ. ನನ್ನ ಹತ್ರ ಎಲ್ಲ VIP, ಎಲ್ಲ ಕನ್ನಡದ ಸೂಪರ್ ಸ್ಟಾರ್ಗಳು ಕೇಳಿದ್ದಾರೆ ನನ್ನ ಲೈಫಲ್ಲಿ. ನನ್ನ ಹತ್ರ ಇಂಥವ್ರು ಕೇಳಿಲ್ಲ ನಂಗೆಲ್ಲ. ನನ್ನ ಲೈಫಲ್ಲಿ ಎಲ್ಲರೂ ಕೇಳಿದ್ದಾರೆ, ಡೈರೆಕ್ಟರ್ಗಳು, ಪ್ರೊಡ್ಯೂಸರ್, ಯಶೊಬ್ರು ಬಿಟ್ಟು ಇನ್ನೆಲ್ಲ ನನ್ನ ಹತ್ರ ಬಂದೋಗಿರ ಅಂತ ತಿಳ್ಕೊಬಿಡಿ, ಇನ್ನೆಲ್ಲ ಒಟ್ಟಿಗೆ ಹೇಳ್ಬಿಟ್ಟಿದ್ದೀನಿ ಸರ್ವಸ್ತನು.
ಹ್ಮ್.
ಅವ್ರೊಬ್ಬರು ನನ್ನ ಹತ್ರ ಕೇಳಿಲ್ಲ ಅಷ್ಟೇ.
ಓಕೆ.
ಅವ್ರೂರು ನಮ್ಮೂರು ಪಕ್ಕ ಪಕ್ಕದ, ನಮ್ದು ತಮ್ಲಾಪುರ, ಅದು ಕೊಂಡ್ಗಳು, ಅವ್ರ ತಾಯಿಯವರು, ಅವ್ರು ಏನ್ ನಮ್ಮೂರು ದಾಟ್ರೆ ಅವ್ರ ಹಳ್ಳಿ, ಇಲ್ಲಿ ಇವಾಗ ಟೌನ್ ಆಗಿದೆ. ಅವ್ರೊಬ್ರು ಬಿಟ್ಟು ಇನ್ನೆಲ್ಲರೂ ಕೇಳಿದ್ದಾರೆ.
ಜಮಾನದಲ್ಲಿ. ಅಷ್ಟೆಲ್ಲ ಕೇಳಿ ನನ್ನ ಲೈಫಲ್ಲಿ ಜ್ಯೋತಿಷದಲ್ಲಿ ಈ ಮಟ್ಟಕ್ಕೆ ಹೆಸರು ಮಾಡಿ Karnataka ದಲ್ಲಿ ಎಲ್ಲ ಟಿವಿಲೂ ಮಾಡಿ, ತಮಿಳ್ನಾಡಲ್ಲಿ 7-8 ಟಿವಿಲಿ ಮಾಡಿದ್ದೀನಿ.
ಹ್ಮ್.
ತಮಿಳ್ ಟಿವಿಲೂ ಪ್ರೋಗ್ರಾಮ್ ಕೊಟ್ಟಿದ್ದೀನಿ ನಾನು, ತಮಿಳ್ನಾಡಲ್ಲೂ ಪ್ರೋಗ್ರಾಮ್ ಮಾಡಿದ್ದೀನಿ.
ಹ್ಮ್.
ಇವಾಗ ಸ್ವಲ್ಪ ತೆಲುಗು ಕಲಿಯೋಣ ಅಂತ ಇದ್ದೀನಿ. ತೆಲುಗು ಏನಾದ್ರು ಕಲ್ತ್ರೆ, ಇವಾಗ ನನಗೆ ಬಿಗ್ ಬಾಸ್ ಇಂದ ಬಂದಾಗ ತುಂಬಾ ಲೂಸ್ ಆಗ್ಬಿಟ್ಟಿದ್ದೆ.
ಹ್ಮ್.
ನಾನು ಬಿಗ್ ಬಾಸ್ ಇಂದ ಬಂದಾಗ ತುಂಬಾ ಲೂಸ್ ಆಗ್ಬಿಟ್ಟಿದ್ದೆ. ಅಂದ್ರೆ ಬೇಜಾರಾದ್ರೆ ಬಿಗ್ ಬಾಸ್ ಅಲ್ಲಿ 5 ತಿಂಗಳಿದ್ದು, ಬಿಗ್ ಬಾಸ್ ಇಂದ ಆಚೆ ಬಂದ್ಮೇಲೆ ಬಿಗ್ ಬಾಸ್ ಒಂದು ವಾರ ಮತ್ತೆ ಕಾರ್ಯಕ್ರಮ ಮಾಡ್ಕೊಡ್ಬೇಕು ಯಾರಿಗಾರು, ಪಬ್ಲಿಕ್ನೆಲ್ಲ ಅವ್ರಿಗೆಲ್ಲ ಸೇರಿಸಿ, ಇಲ್ಲ ಕುಟುಂಬದವರೆಲ್ಲ ಸೇರಿಸಿ ಮಾಡ್ಕೊಡ್ಬೇಕು.
ಹ್ಮ್.
ಯಾಕಂದ್ರೆ ಸಿನಿಮಾದವ್ರಿಗೆ ಅದೇ ಕಾಲ್ ಸಿಟ್ಟೋದು ಹೋಗ್ತಾರೆ, ಅಲ್ಲಿ ಸಂಪಾದನೆ ಆಗತ್ತೆ. ನಾವು ಒಬ್ರು ಅಸ್ಟ್ರಾಲಜರ್ ಹೋಗಿರ್ತೀವಿ. ಹಾಗಾಗಿ ನಮ್ಗೆ ನಮ್ಮ ಸರ್ವಸ್ತನೂ ಮುಚ್ಚೋಗಿರುತ್ತೆ. ನಾವು ಬಂದು ಪಿಕಪ್ ಮಾಡೋದಕ್ಕೆ ತುಂಬಾ ಇದಾಗ್ಬಿಡುತ್ತೆ, ಡಿಸ್ಟರ್ಬ್ ಆಗುತ್ತೆ.
ಹ್ಮ್.
ಆವಾಗ ನಂಗೆ ಲೈಫಲ್ಲಿ ತುಂಬಾ ನನಗೆ ಆತ್ಮೀಯ ಒಬ್ಬರನ್ನು ತುಂಬಾ ಸಪೋರ್ಟ್ ಮಾಡಿದ್ರು ನನ್ನನ್ನು ಈ ಮಟ್ಟಕ್ಕೆ ನಿಲ್ಲಕ್ಕೆ. ಹಾಗಾಗಿ ಈ ಮಟ್ಟಕ್ಕೆ ಬರೋಕ್ಕೆ ಬಹಳ ವಿಶೇಷ. ಈ ಕಲ್ಲು ಇದ್ರ ಬಗ್ಗೆ ಎಲ್ಲ ಸಖತ್ ನಾಲೆಡ್ಜ್. ಬಿಗ್ ಬಾಸ್ ಮನೇಲೆಲ್ಲ ಮಂಚಕ್ಕೂ ಕಲ್ಲುಗಳು ಇಟ್ಟಿರ್ತಾರೆ, ಮಂಚಕ್ಕೆಲ್ಲ ಸ್ಟೋನ್ ಹಾಕಿರ್ತಾರೆ, ಮತ್ತೆ ಕ್ಯಾಮ್ರಾ ಹಿಂದ್ಗಡೆ ಇಟ್ಟಿರ್ತಾರೆ ಬಿಗ್ ಬಾಸ್ ಮನೇಲಿ.
ಹ್ಮ್. ಹ್ಮ್.
ಆಮೇಲೆ ದೇವರಿಗೆ ಲಕ್ಷ್ಮೀ ವಿಗ್ರಹ ಹಿಂದ್ಗಡೆ ಇಟ್ಟಿರ್ತಾರೆ, ಮಂಚ ಹಿಂದ್ಗಡೆ ಇಟ್ಟಿರ್ತಾರೆ, ಬಾತ್ರೂಮ್ ಅಲ್ಲಿ ಇಟ್ಟಿರ್ತಾರೆ, ಜೈಲಲ್ಲಿ ಇಟ್ಟಿರ್ತಾರೆ, ಯಾರಿಗ್ ಗೊತ್ತಾ? ಅದೆಲ್ಲ ಸ್ಟೋನ್ಸ್ ತುಂಬಾ ಪಾಸಿಟಿವ್. ನನ್ಗೇನು ಅಸ್ಟ್ರಾಲಜಿ ಅಲ್ವಾ, ಇದನ್ನ ಸಖತ್. ಒಂದ್ಸರಿ ಪ್ರಶಾಂತ್ ಸಂಬರ್ಗಿ ವಾರ ಹೋಗ್ಬಿಡ್ತಾರೆ ಅಂತ ಡೌಟ್, ಅವ್ರ ಮಂಚದಲ್ಲಿರೋ ಕಲ್ ಕಿತ್ಬಿಟ್ಟಿದ್ದೆ ನಾನು, ಇದು ತೆಗೆದ್ರೆ ಸರೋಗುತ್ತೆ ಅಂತವ. ಕೊನೆಗೆ ನೆಕ್ಸ್ಟ್ ವರ್ಷ ನೆಕ್ಸ್ಟ್ ವಾರ ಆಗ್ತಾ ಹೋಗ್ಬಿಟ್ರು ಅವ್ರು. ಅಯ್ಯೋ ನನ್ಗೆ ಯಾಕೆ ಅಂತವ. ಪ್ರಶಾಂತ್ ಸಂಬರ್ಗಿ ನನಗೆ ಬಹಳ ಆತ್ಮೀಯರು. ಹಾಗಾಗಿ ರೂಪೇಶ್ ಶೆಟ್ಟಿ ನಾನು ಇವತ್ತು ಅವ್ರ ಮಗನ ಥರನೇ ಇದ್ದೀವಿ. ಪ್ರಶಾಂತ್ ಸಂಬರ್ಗಿ ನಾನು ತುಂಬಾ ದೊಡ್ಡ ಆತ್ಮೀಯರು, ಸಿಕ್ಕಾಪಟ್ಟೆ ಆತ್ಮೀಯರು. ಬಿಗ್ ಬಾಸ್ ನನಗೇನು ಹಾಗಾಗಿ ಗೆಲ್ಬೇಕು ಅಂತ ನಿರೀಕ್ಷೆ ಹೋದ್ರೆ ಬೇಜಾರಾಗೋದು. ನಾವು ಆ ಥರ ಭಾವನೆಯಲ್ಲಿ ಹೋಗಿಲ್ಲ. ನಾನು ಬಿಗ್ ಬಾಸ್ ಪರಮರ್ಗೋಸ್ಕರ ಹೋಗಿದ್ದು, ಪರಮರ್ ಮೇಲಿರೋ ಪ್ರೀತಿಗೋಸ್ಕರ ಹೋಗಿದ್ದು.
ಹ್ಮ್. ಹ್ಮ್.
ಹಾಗಾಗಿ ನಾನು ಇನ್ನು ಬಿಗ್ ಬಾಸ್ ಅಲ್ಲಿ ಯಾರ ಮೇಲೆ ಕ್ರೇಜಿಗೆ ಹೋಗಿದ್ದಲ್ಲ, ಇಲ್ಲ ಯಾರಿಗೋಸ್ಕರ ಹೋಗಿದ್ದಲ್ಲ.
ಹ್ಮ್.
ನನಗೆ ಅದ್ರ ಬಗ್ಗೆ ಕ್ರೇಜ್ ಇಲ್ಲ. ಯಾಕಂದ್ರೆ ನನಗೊಬ್ಬರಿಗೆ ಅನ್ಸುತ್ತೆ ಮಾಸ್ ಕ್ಲಾಸ್ ಆಡಿಯನ್ಸ್ ಇರೋದು ಅಸ್ಟ್ರಾಲಜಿಲಿ.
ಹ್ಮ್.
IPL ಬಗ್ಗೆ, ಕ್ರಿಕೆಟ್ ಬಗ್ಗೆ, ಎಲ್ಲರ ಬಗ್ಗೆ ಮಾತಾಡಿ. ಈಗಲೇ ಯಾವ್ದನ್ನು ಮಾತಾಡಲ್ಲ. ಬಿಗ್ ಬಾಸ್ ಮನೇಲಿ ಯಾರೇ ಅಲ್ಲಿ ಮದುವೆ ಆದ್ರೂ ಡೈವರ್ಸ್ ಆಗುತ್ತೆ ಅಂತ ಬಿಗ್ ಬಾಸ್ ಮನೇಲಿ ನಾನು ಹೇಳಿದೆ 100%. ಅದೆಲ್ಲ ಬಿಗ್ ಬಾಸ್ ಅಲ್ಲಿ ಏನಪ್ಪಾ ಅಂದ್ರೆ ಎಲ್ಲ ವಾಸ್ತು ತರ ಈ ತರದೆಲ್ಲ ಅಂಟಿಸಿರ್ತಾರೆ. ಇದು ಎಲ್ಲ ಡಿಸೈನ್ ನನ್ನ ಹತ್ರ ಇರುತ್ತೆ. ನಾನು ಅದನ್ನ ರಾ ಕೊಡ್ತೀನಿ 100%. ಈ ತರ ರಾ ಕೊಡ್ತೀನಿ, ಯಾರಿಗೂ ಗೊತ್ತಾಗಲ್ಲ. ಹಂಗಾಗಿ ಸಖತ್ ಪಾಸಿಟಿವ್ ಆಗಿರ್ತವೆ 100%. ಇವಾಗ ನಾನು ಸ್ಟೋನ್ಗಳೆಲ್ಲ ತುಂಬಾ ಮಾಡಿಟ್ಟಿದ್ದೀನಿ, ಅದರಿಂದ ನಂಗೆ ಚೆನ್ನಾಗಿ ಗೊತ್ತು. ನಾನು ರಾ ಕೊಡ್ತೀನಿ, ಅವ್ರು ಸಣ್ಣ ಸಣ್ಣದು ಕೊಡ್ತಾರೆ 100%. ಇದನ್ನೆಲ್ಲ ಉದ್ದ ಸಣ್ಣದಿರುತ್ತೆ. ಈ ಥರ ಎಲ್ಲ ನಾನು ರಫು ಸ್ಟ್ರಾಂಗ್ ಕೊಡ್ತೀನಿ ಕಲ್ಲುಗಳನ್ನ, ತುಂಬಾ ಪಾಸಿಟಿವ್ ಬರುತ್ತೆ.
ಹ್ಮ್.
ಬಿಗ್ ಬಾಸ್ ಅಲ್ಲಿ ಈ ಥರ ಕಲ್ಲು ಇಟ್ಟರೆ ಅಂತ ಯಾರಿಗೂ ಗೊತ್ತೇ ಇರಲ್ಲ, ವಾಸ್ತು ಮಾಡ್ಸ್ಯಾರೆ ಅಂತ. ಬಿಗ್ ಬಾಸ್ ಪೂರ್ತಿ ವಾಸ್ತು ಮಾಡ್ಸಿರ್ತಾರೆ. ಹಾಗಾಗಿ ಈ ಕಲ್ಲುಗಳಲ್ಲಿ ಏನಾಗುತ್ತೆ, ಗ್ರೀನ್ದಾಗ ಹೆವಿ ಕ್ಲಿಕ್ ಆಗತ್ತೆ. ಅದಕ್ಕೆ ಹೋದ್ ಸರಿ ಅಷ್ಟೊಂದು ಕ್ಲಿಕ್ ಆಗೋ ಕಾರಣ. ಆಮೇಲೆ ನನಗೆ ಬಂದೆ ಗೊತ್ತು, ನನಗೆ ಬಿಗ್ ಬಾಸ್ ಇಂದ ಬಂದ್ಮೇಲೆ ಜ್ಯೋತಿಷ ಮಾಡ್ಬಾರ್ದು, ಆದ್ರೆ ಬದುಕು ದೇವ್ರ ವಿಧಿ ಕೊಡಲ್ಲ. ಹಾಗೆ ಫಸ್ಟ್ ನ್ಯೂಮರಾಲಜಿ, ಅಸ್ಟ್ರಾಲಜಿ, ಅದ್ರ ಜೊತೆಗೆ ಇವಾಗ ವಾಸ್ತು ಕಲ್ಲುಗಳು ಎವ್ರಿ ರಿಸಲ್ಟ್ ಬರುತ್ತೆ. ಈ ಥರ ಮಾಡ್ತಾ ಬಂದೆ. ಇವಾಗ ನನ್ನ ಲೈಫಲ್ಲಿ ನಾನು ಒಂದು ಟಾರ್ಗೆಟ್ ಇಟ್ಟಿದ್ದೀನಿ. ಬಿಗ್ ಬಾಸ್ ಇಂದ ಬಂದ್ಮೇಲೆ ನಿಮಗೆ ಗೊತ್ತಿಲ್ಲ, ತುಂಬಾ ಶಾಕಿಂಗ್ ನ್ಯೂಸ್ ಅಂದ್ರೆ, ಒಂದು DK Suresh ಅವ್ರ ಜಾತಕ ನಂಗೆ ತೋರಿಸ್ತಾರೆ ಒಬ್ರು. ಅವಾಗ ನಾನು ಸೋಲ್ತಾರಂತ ಒಂದು ವರ್ಷದಿಂದ ಪ್ರೆಡಿಕ್ಷನ್ ಮಾಡ್ತೀನಿ, ಆ ಮಾತು ನಿಜ ಆಗುತ್ತೆ. ಆ ಥರ ಹಾಸನದಲ್ಲಿ ಭವಾನಿ ಮೇಡಮ್ ನನ್ನ ಜಾತಕ ಕೇಳಿದಲ್ಲಿ ಹೇಳ್ತೀನಿ, ಮೇಡಮ್ ಈ ಥರ ನಿಮ್ಮ ಮುಂಚೆಲ್ಲ ಅವ್ರು ಕೇಳಿದವ್ರ ಜಾತಕ ಚೆನ್ನಾಗಿದೆ, ಅವ್ರು ಗೆಲ್ತಾರೆ ಅಂತ ಹೇಳ್ತೀನಿ. ಅವ್ರ ಆಪೋಸಿಟ್ ಆ ವ್ಯಕ್ತಿ ಕಾಂಗ್ರೆಸ್ ಇವತ್ತೇನು ಗೆದ್ದಲ್ಲ, ಅವ್ರು ಕೇಳ್ತಾರೆ, ಮೇಡಮ್ ಭವಾನಿ ಮೇಡಮ್ ಅವರೇ ನಿಮ್ಮ ಜಾತಕ ನಾನು ನೋಡಿದ್ದೀನಿ, ಪ್ರಜ್ವಲ್ ಜಾತಕ ನೋಡಿದ್ದೀನಿ, ನಿಮಗೆ ತುಂಬ ಅವಮರ್ಯಾದೆ ಆಗುತ್ತೆ, ನೀವು ಸೂಸೈಡ್ ಮಾಡ್ಬೋದು, ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ನಾನು ಪ್ರಾಮಿಸ್ ಹೇಳ್ತೇನೆ. ಇದೆಲ್ಲ ನಡೆಯೋಕ್ಕಿಂತ ಮುಂಚೆ ನನಗೂ ಗೊತ್ತು, ಅವ್ರಿಗೂ ಗೊತ್ತು. ಬಹಳ ವಿಶೇಷ. ತಾರಾ ಮೇಡಮ್ ಅವ್ರ ಮೇಲೆ ಇದ್ದಾಗಲೇ ಫೋನ್ ಬರ್ತದೆ, ತಾರಾ ಮೇಡಮ್ ಅವ್ರಿಗೂ ಹೇಳ್ತೀನಿ, ನೀವು ಅವಾಗ ಏನೂ ನಡೆದಿರಲ್ಲ, ಎಲ್ಲ ಹ್ಯಾಪಿಯಾಗಿರುತ್ತೆ, ಇದೆಲ್ಲವೂ ಕೂಡ ನಿಜ. ಹಾಗಾಗಿ ನನ್ನ ಕೈಲಿ ಆದಷ್ಟು ಸತ್ಯಗಳನ್ನ ಹೇಳಿದ್ದೀನಿ. ಇದೇ ಬಿಗ್ ಬಾಸ್ ಕಂಪ್ಲೇಂಟ್ ಆಗುತ್ತೆ, ಕೇಸ್ ಆಗುತ್ತೆ ಅಂತ ಹೇಳಿದ್ದೀನಿ, ಇದೆಲ್ಲ ವೈರಲ್ ಆಗಿದೆ. ಹಾಗಾಗಿ ನನ್ನ ಲೈಫಲ್ಲಿ ಚೆನ್ನಾಗಿದೆ. ಬಿಗ್ ಬಾಸ್ ಬಂದಿದ್ದೆ ಏನು ವಿಶೇಷ ಅಂದ್ರೆ, ನಾನು ಬಂದ್ಮೇಲೆ ಒಂಚೂರು ಸಣ್ಣ ಆಗ್ಬೇಕು ಅಂತ ಅನ್ಸೋದು ಅಲ್ಲಿಂದ. ನನಗೆ ಎಲ್ಲರಿಗೂ ಗೊತ್ತೇ ಇರಲ್ಲ ಸಣ್ಣ ಆಗ್ಬೇಕು ಅಂತ, ಇನ್ನೂ ಆಗ್ಬೇಕು 100%. ನಾನು ಯಾವ ಕಾರ್ಯಕ್ರಮ ಕರೆದು ಮಾಡ್ಕೊಡ್ತೀನಿ, ನಾನು ನನಗೆ ಬೇಜಾರಿಲ್ಲ. ಅದೇನೋ ಮಾತಾಡಿದಂತ ಯಾರು ತಪ್ಪು ತಿಳ್ಕೊಬೇಡಿ, ನಾನು ಕಾರ್ಯಕ್ರಮ ಮಾಡ್ಕೊಡ್ತೀನಿ. ನಮ್ಮಲ್ಲಿ ನಾನು ಕಾರ್ಯಕ್ರಮಕ್ಕೋಸ್ಕರ ಬರ್ತೀನಿ, ಗೆಲ್ಲಕ್ಕೆ ಸೋಲಕ್ಕೆ ನಾನು ಬರಲ್ಲ.
ಹೇಗೆ ಸರ್ ಬಿಗ್ ಬಾಸ್ ಜರ್ನಿ ಹೆಂಗಿತ್ತು? ಯಾರ್ಯಾರು ಪರಿಚಯ ಆದ್ರು, ಯಾರು ತುಂಬಾ ಇಷ್ಟ ಆದ್ರು?
ನಂಗೆ ಯಾರು ಇದಕ್ಕೆ ಮುಂಚೆ ನಂಗೆ ಎಲ್ಲರೂ ಪರಿಚಯ ಸರ್. ನಂಗೆ ಇದಕ್ಕೆ ಮುಂಚೆ ಇಡೀ Karnataka ನೇ ಪರಿಚಯ. ಹಾಗಾಗಿ ಯಾರ ಜೊತೆ ಯಾರ ಜೊತೆ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಅಂದ್ರೆ ಬಿಗ್ ಬಾಸ್ ಮೇಲೆ ಇದ್ದಂಗೆಲ್ಲ ಯಾರು ಇರಲ್ಲ, ಅಲ್ಲಿ ಹೇಳ್ದಂಗೆಲ್ಲ. ಪ್ರಶಾಂತ್ ಸಂಬರ್ಗ ನಾನು ತುಂಬಾ ಚೆನ್ನಾಗಿದೆ, ರೂಪೇಶ್ ಶೆಟ್ಟಿ ನಾನು ಚೆನ್ನಾಗಿದೆ, ಮಾತಾಡ್ತೀವಿ ಇವಾಗಲೂ ನಾವು ಆತ್ಮೀಯ. ಅದೇ ಥರ ಸಾನಿಯ ನಾನು ಚೆನ್ನಾಗಿದೆ, ಯಾವಾಗಲೂ ಅಪರೂಪಕ್ಕೆ ಮಾತಾಡ್ಬೋದು, ನಾವು ತುಂಬಾ ಚೆನ್ನಾಗಿದ್ದೀವಿ. ಇನ್ನು ಜಾಸ್ತಿ ಇನ್ನೆಲ್ಲ ಏನಿಲ್ಲ. ರೂಪೇಶ್ ರಾಜನ್ ನಾವು ಒಂದು ಸ್ವಲ್ಪ ಮಾತಾಡ್ತೀವಿ.
ಬಿಗ್ ಬಾಸ್ ಮನೆ.
ಇನ್ನೆಲ್ಲ ನಾನು ಅದಾದ್ಮೇಲೆ ಯಾರ ಹತ್ರ ಬೇರೆ ಬಿಗ್ ಬಾಸ್ ಮೇಲೆ ಇದ್ರಲ್ಲ, ಇನ್ನು ಯಾರ ಹತ್ರ ಮಾತಾಡ್ತಲೇ ಇಲ್ಲ ನಾನು. ಯಾರ ಹತ್ರ ಇಲ್ಲ, ನನ್ನ ಕೆಲಸ ಆಯ್ತು, ನಾನಾಯ್ತು. ಚೈತ್ರ ಅವ್ರು ಫೋನ್ ಮಾಡಿದ್ರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಜಯಶ್ರೀ ಮಾತಾಡ್ಬೋದು. ಇನ್ನು ಬೇರೆ ಹೆಣ್ಮಕ್ಳ ಹತ್ರ ಇನ್ನು ಯಾರ ಹತ್ರ ಮಾತಾಡೇ ಇಲ್ಲ ಆಚೆ ಬಂದ್ಮೇಲೆ. ಅನುಪಮ ಹತ್ರ ಮಾತಾಡಿಲ್ಲ, ದಿವ್ಯಾ ಹುಡುಗರ ಹತ್ರ ಮಾತಾಡಿಲ್ಲ, ದೀಪಿಕಾ ದಾಸ್ ಹತ್ರ ಮಾತಾಡಿಲ್ಲ. ಬಿಗ್ ಬಾಸ್ ಅಷ್ಟೇ ಲಾಸ್ಟ್. ಅದಾದ್ಮೇಲೆ ಇನ್ನು ಯಾರ ಹತ್ರ ನಾನು ಮಾತಾಡೇ ಇಲ್ಲ.
ಬಿಗ್ ಬಾಸ್ ಅಲ್ಲಿ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾ ಇದ್ರಿ, ಟಾಸ್ಕ್ ಗಳು ಚೆನ್ನಾಗಿ ಆಡ್ತಾ ಇದ್ರಿ, ಒಟ್ಟಾರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ತುಂಬಾ ಚೆನ್ನಾಗಿದ್ರಿ, ಸ್ಟ್ರಾಂಗ್ ಆಗಿದ್ರಿ.
ಬಿಗ್ ಬಾಸ್ ಮೇಲೆ ಸರ್ ರಿಯಲ್ ಆಗಿ ಹೇಳ್ತೀನಿ ನೋಡಿ ಸರ್, ಕಿಚನ್ ಬಹಳ ಇಂಪಾರ್ಟೆಂಟ್. ಆ ಜಾಗ ನಾನೇ ತಗೊಂಡಿದ್ದೆ. ದೇವ್ರ ಪೂಜೆ ಮಾಡೋದು ದೇವ್ರು, ಅದ್ ನಾನೇ ತಗೊಂಡಿದ್ದೆ. ಸ್ವಿಮ್ಮಿಂಗ್ ಪೂಲ್ ನಂದೇ ಸಕ್ಸಸ್, ಶನಿವಾರ ಬರೋರು ನಂದೇ ಸಕ್ಸಸ್, 100ಕ್ಕೆ 100% ನಾನೇ ವಿನ್ನರು. ಅದ್ರ ಗೊತ್ತಿಲ್ಲ, ದೇವ್ರಿಚ್ಛೆ.
ತುಂಬಾ
ಯಾಕಂದ್ರೆ ಬಿಗ್ ಬಾಸ್ ಮೇಲೆ ಏನಾರು ಮಾಡಕ್ ಬಂದವ್ರಿಗೆ ತಾನೇ ಕೊಡ್ಬೇಕು. ಹಂಗ ಓಟ್ ಹಾಕಿ ಗೆಲ್ಲಿಸ್ಬೇಕಂದ್ರೆ ಯಾರೋ ಒಬ್ಬ VIP ಒಂದ್ ವಾರ ಕೊನೆ ವಾರ ಬರ್ತಾರೆ, ಹಂಗಂದ್ರೆ ಅವ್ರಿಗೆ ಓಟ್ ಹಾಕಿರೋದು ಗೆಲ್ಲಕತ್ತ. ಅಲ್ಲಿ ಪರ್ಫಾರ್ಮೆನ್ಸ್ ಜನಕ್ಕೆ ಇಷ್ಟ ಆಗ್ಬೇಕಲ್ಲ.
ಹೌದು.
ಆಮೇಲೆ ನಾನು ಗೇಮ್ ಆಗ್ಲಿ ಫನ್ ಆಗ್ಲಿ, OTT ಎಲ್ಲರಿಗೂ ಗೇಮ್ ನಾನೇ ಗೆದ್ದಿದ್ದೆ. OTT ಸಕ್ಕತ್ ಗೇಮು ಫನ್ನು. ಇವಾಗ ನನ್ಗೆ ಗೊತ್ತಿರೋರೆಲ್ಲ ಹೇಳ್ತಾರ ಸರ್, ಅತಿ ಹೆಚ್ಚು ಪ್ರೋಮೋ ಕಟಿಂಗ್ ನಂದೇ ಇರೋದಂತೆ. ಒಂದ್ ಪ್ರೋಮೋ ನಂದು ಇಲ್ದಲ್ಲಿ ಇರೋದೆಲ್ಲ ಇರುವಂತೆ, ನನ್ ಪಂಚ್ ಮಾತುಗಳು ಅದೆಲ್ಲವೂ ಕೂಡ. ಹಾಗಾಗಿ.
ಈ ಸರಿ ಏನಾದ್ರು ಹೋದ್ರೆ ಸಖತ್ ಮಾಸಾಗಿ ಹೋಗ್ತೇನೆ. ಅಂದ್ರೆ ನಾನು ಈ ಸರಿ ಯಾರ ಜೊತೆ ಕ್ಲೋಸ್ ಆಗಲ್ಲ. ಅವಾಗ ನನ್ನ ಮಗ ಮಗ ಅಂತ ಹೆಚ್ಚಾಗಿ ಹೋದೆ. ಅಲ್ಲಿ ಏನಿದೆ ಹಂಗೆ ಓಪನ್ ಆಗಿ ಇದ್ಬಿಡೋದು. 20-20ನ 20-20 ಆಡೋಣ, ಟೆಸ್ಟ್ ಟೆಸ್ಟ್ ತರ ಆಡೋಣ, ಒನ್ ಡೇನ ಒನ್ ಡೇ ತರ ಆಡೋಣ ಹೇಳಿ.
ಹೌದು.
ಈ ಸರಿ ಹೋದ್ರೆ ಅವರೆಲ್ಲ ಎರಡನೇ ರೌಂಡ್ ಎಲ್ಲ ಬಂದವ್ರಲ್ಲ ಅವರೆಲ್ಲ ವೇಸ್ಟ್ ಪೀಸು. ನಮ್ಮಂತರ ಹೋಗ್ಬೇಕು ಈ ಸರಿ, ಮಜಾ ಇರುತ್ತೆ.
ಸೊ ಇನ್ನೊಂದ್ಸಲಿ ಆಪರ್ಚುನಿಟಿ ಬಂದ್ರೆ ಹೋಗ್ತೀರಾ?
ಹೋಗ್ತೀನಿ, ನಂಗೆ ಪೇಮೆಂಟ್ ಕೊಡ್ಬೇಕು. ಹೋದ್ ಸರಿ ಯಾಮಾರ್ಬಿಟ್ಟಿದ್ದೀನಿ.
ಓಕೆ.
ಆಮೇಲೆ ಯೂಟ್ಯೂಬ್ ಅಲ್ಲಿ ಸುಮ್ ಸುಮ್ಮನೆ ಬರೀತಾರೆ, ಅದೊಂದು ದಯವಿಟ್ಟು ಬರಿಬೇಡಿ. ಅವ್ರಿಗೆ ಅಷ್ಟು ಕೊಟ್ಟವ್ರೆ ಇಷ್ಟು ಕೊಟ್ಟವ್ರೆ, ಸತ್ಯ ಹೇಳ್ತೀನಿ ಕೇಳಿ. ಅಲ್ಲಿಗೆ ಅಲ್ಲಿಗೆ ನ್ಯಾರಾಗ ತರ ಕೊಟ್ಟಿರ್ತಾರೆ. ನೀವು ನೋಡ್ರಿ ಬಂದ್ BMW car ತಗೊಂಡು ಓಡಾಡೋ ತರ ಲೆವೆಲ್ ಬರೀತಾ ಇರ್ತೀರ.
ಹೌದು.
ಹಾಗಾಗಿ ಇದನ್ನೆಲ್ಲ ದಯವಿಟ್ಟು.
ಅದೊಂದಿದೆ. ಈಗ ನಿಮ್ದೊಂದು ಫೋಟೋ, ಈಗ ಕಾರ್ ತಗೊಂಡಿದ್ದಾರೆ ಗುರುಜಿ ಅವರು.
ಇಲ್ಲ, ಅದು ನನ್ನ ಕ್ಲೈಂಟ್ಸ್ ತಗೊಂಡಿದ್ದಾರೆ. ನಾನು ಹೋಗಿದ್ದೆ, ಪೂಜೆಗೆ ಹೋಗಿದ್ದೆ. ಅವ್ರು ನನ್ನ ಕೈಲೇ ಪೂಜೆ ಮಾಡಿಸ್ಬೇಕು, ನನ್ನ ಕೈಲೇ ಕೈ ಕೀಸ್ಕೋಬೇಕು ಅಂದಾಗ ಅದು ನನ್ನ ಕೈಯಾರೆ ಕೊಟ್ಟಕ್ ಹೋಯ್ತು. ಆಮೇಲೆ ಬಿಗ್ ಬಾಸಿಗೆ ಕರೆದಾಗೆಲ್ಲ ನಾನು ಬರ್ತಾನಲ್ಲ, ನನ್ನ ಮಗಳು ದೊಡ್ಡಳಾಗ್ಲಿ ನೋಡಂಗಾದಾಗ ಬರೋಣ ಅನ್ನೋ ಪ್ರೀತಿ. ಚಿಕ್ಕ ವಯಸ್ಸಿಗೆ ಹೋದ್ರೆ ಏನು ಪ್ರಯೋಜನ ಇಲ್ಲ, ಅವಳ ಅನುಕೂಲಕ್ಕೆ ನಾವ್ ಇರ್ಬೇಕು ಅಂತ ಅವಳಿಗೋಸ್ಕರ ಬಂದೆ. ಅವಳಿಗೆ ಹೈಟ್ ಚಪ್ಪಲಿ ಅಂದ್ರೆ ಇಷ್ಟ. ಹೈಟ್ ಚಪ್ಪಲಿ ಹಾಕಿದ್ರೆ ಅವ್ಳು ನಡೆಯಲ್ಲ, ಸಂಕೋಚ ಪಡ್ತಾಳೆ. ಅವ್ಳು ಬಂದಾಗ ನಡೀಲಿಲ್ಲ ಅವಳು. ಹಾಗಾಗಿ ಬಿಗ್ ಬಾಸ್ ಮೇಲೆ ನಮ್ಮ ವೈಫ್ ಮಾತಾಡ್ದಲ್ಲ ಅಂತ ಜನ ಕೇಳ್ತಾರೆ. ನಮ್ಮ ಮಿಸ್ಸಸ್ ನಮ್ಮ ಮನೇಲಿ ನಾವು ಈಗಲೂ ಹಂಗೆ ಇರ್ತೀವಿ, ಮಾತಾಡಕ್ಕಲ್ಲ, ನಮ್ಗೆ ಏನ್ ಬೇಕು ಹಂಗೆ ಇರ್ತೀವಿ. ಒಂಥರ ಅವ್ರು ಯಾವಾಗ್ಲೂ ನಮ್ಮನ್ನ ಆರ್ಡರ್ ಮಾಡ್ತಾ ನಾವು ಬದುಕ್ತಾ ಇದೀವಿ ಆ ತರ. ಹಾಗಾಗಿ ನಾವು ಎಕ್ಸ್ಟ್ರಾರ್ಡಿನರಿ ಇಲ್ಲ. ನಮ್ಮ ಮಿಸ್ಸಸ್ ನಾವೆಲ್ಲೂ ಟ್ರಿಪ್ ಮಾಡೋದೆಲ್ಲ ನೀವು ನೋಡಿ, ಬರೀ ದೇವಸ್ಥಾನಕ್ಕೆ ಹೋಗ್ತೀವಿ ಬರ್ತೀವಿ ಅಷ್ಟೇನೆ. ಬೇರೆಯವರೆಲ್ಲ ಗೋವಾ ಹೋಗೋದು, ದುಬೈಗೆ ಹೋಗೋದು, ಫಾರಿನ್ ಹೋಗೋದು, ಮಲೇಷ್ಯಾಗೆ ಹೋಗೋದು, ಬ್ಯಾಂಕಾಕ್ ಹೋಗೋದು, ಇಲ್ಲೆಲ್ಲ ಹೋಗ್ತಾರೆ. ಇಲ್ಲ, ನನ್ನ ಮಿಸ್ಸಸ್ ಅದೆಲ್ಲ ವೇಸ್ಟು, ಟೈರ್ಡ್ನೆಸ್ ಆಗುತ್ತೆ, ಆರೋಗ್ಯ ಇಲ್ಲ, ನಮ್ಮೂರೇ ಚೆನ್ನಾಗಿದೆ, ಬೆಂಗಳೂರೇ ಚೆನ್ನಾಗಿದೆ, ಇಲ್ಲೇ ಇರ್ತೀನಿ ಅಂತಾರೆ. ಏನ್ ಹೇಳಿ ಬೇರೆಯವರೆಲ್ಲ ಅಲಿತಾ ಇರ್ತಾರೆ, ಗೋವಾಗೆ ಹೋಗೋದು, ಇಲ್ಲ ಊಟಿಗೆ ಹೋಗೋದು, ಹಿಂಗೆಲ್ಲ ಮಾಡ್ತಾರೆ. ನೋಡ್ಬೇಕು, ನನ್ನ ಮಗಳಿಂದ ನಾವೆಲ್ಲ ಟ್ರಿಪ್ ಮಾಡಿದ್ರೆ ಮಾಡ್ಬೋದು, ನಮ್ಗಂತ ಕ್ರೇಜ್ ಇಲ್ಲ, ಬರೀ ಟೆಂಪಲ್ ಟ್ರಿಪ್ ಅಷ್ಟೇ.
ಓಕೆ, ಅಂದ್ರೆ ಫ್ಯೂಚರ್ ಅಲ್ಲಿ ಇದು ಇಷ್ಟೊಂದು ಇದನ್ನ ಇದ್ ಮಾಡೋಣ ಅಂತ
ಹೆವಿ ರಿಸಲ್ಟ್ ಇದೆ. ಆಮೇಲೆ ನನ್ನ ಜ್ಯೋತಿಷ್ಯ ನಾನು ಹೇಳ್ದಂಗೆ ಯಾರು ಹೇಳಕ್ಕಾಗಲ್ಲ. ಆಮೇಲೆ ನಾನು ಸಖತ್ತಾಗಿ ಹೇಳ್ತೇನೆ, ಬಿಗ್ ಬಾಸ್ ಮೇಲೆ ಒಂದ್ ವಾರ ಸುದ್ದಿ ನಿರೂಪಕರು ಬರಲ್ಲ ಅಂತ ಹೇಳಿದ್ದೆ. ಆ ಮಾತನ್ನು ಅವರು ಅದು ಬೇಜಾರು, ಒಂದ್ ವಾರ ಬರಲ್ಲ ಅಂತ ಪ್ರೆಡಿಕ್ಷನ್ ಮಾಡಿದ್ದೆ, ಯಾರು ಮಾಡಕ್ಕಾಗಲ್ಲ, ಇದನ್ನ ಪ್ರೆಡಿಕ್ಷನ್ ಮಾಡಿದ್ದೆ. ಮತ್ತೆ ಬಿಗ್ ಬಾಸ್ ಮನೇಲಿ ಮದುವೆ ಆದವರೆಲ್ಲ ಡೈವರ್ಸ್ ಆಗ್ತಾರೆ ಅಂತ ಪ್ರೆಡಿಕ್ಷನ್ ಮಾಡಿದ್ದೆ, ಆ ಮಾತು ನಿಜ ಆಗೈತೆ. ಮತ್ತೆ ರೂಪಾ ಶೆಟ್ಟಿನ ಗೆಲ್ತಾನೆ ಅಂತ ಹೇಳುವೆ ನಾನು ಯಾವಾಗ್ಲೂ, ನೀನೇ ಗೆಲ್ಲು ಅಂತ ಹೇಳುವೆ, ಅದೆಲ್ಲ ನಿಜ ಆಗಿದೆ. ಮತ್ತೆ OTTಲಿ ಸಾನಿಯಾ ಮತ್ತೆ ಅದು ಯಾರ್ಯಾರು ಬರ್ತಾರೆ ಅಂತ ಹೇಳಿದೆ, ಅದನ್ನ ಇಂಡೈರೆಕ್ಟ್ ಆಗಿ ಹೇಳಿದೆ. ಸಾನಿಯಾ ಮತ್ತೆ ಸೋನುಗೌಡ ಬರ್ತಾರೆ, ಆದ್ರೆ ಸೋನುಗೌಡ ಆಚೆ ಹೋಗ್ಬೋದು, ಇವರಿಬ್ಬರಲ್ಲಿ ಟಪ್ ಕೂತ್ಕೊಳ್ಳೋದು ಅಂತ ಹೇಳಿದ್ದೆ. ಆ ಸೋಫಾ ಮೇಲೆ ಕೂತ್ಕೊಂಡು ಇನ್ನೆಷ್ಟು ಹೇಳೋಣ ಸರ್?
ಓಕೆ.
ಪ್ರತಿ ವಾರ ಯಾರು ಹೋಗ್ತಾರೆ ಅಂತ ಹೇಳಿದೆ, ಅದೊಂಥರ ಹಿಂಸೆ ಆಗೋದು. ಯಾರು ಹೋಯ್ತಾರೆ ಅಂತ ಹೇಳ್ಬಿಟ್ರೆ ಅವರೇ ನಮ್ ನಾಮಿನೇಟ್ ಮಾಡ್ಬಿಡಲ್ಲ, ಅದೊಂದು ಗೋಳು. ಇವ್ರು ಹೋಯ್ತಾರೆ ಅಂತ ಹೇಳೋದು ಅಯ್ಯೋ ವಿಚಿತ್ರವಾಗಿತ್ತು ಅದೊಂದು ಲೈಫ್.
ಚೆನ್ನಾಗಿ ಇತ್ತು. ಹಾಗಾಗಿ ನಾನಂತೂ ಬಿಗ್ ಬಾಸ್ ಎಂಜಾಯ್ ಮಾಡಲ್ಲ ಒಳಗಡೆ, ನನ್ನನ್ನು ನೋಡಿ ಎಲ್ಲರೂ ಎಂಜಾಯ್ ಮಾಡಿದ್ದಾರೆ.
ಸೊ ಈಗ ಹೌದು.
ನಾನೇನು ಎಂಜಾಯ್ ಮಾಡೋಕ್ಕಾಗಲ್ಲ. ನಮಗೆ ನನ್ನ ಜವಾಬ್ದಾರಿ ಜ್ಯೋತಿಷ ಡಿಪಾರ್ಟ್ಮೆಂಟು. ಇವಾಗ ಇಷ್ಟ ಬಂದಂಗೆ ಬದುಕಕ್ಕಾಗಲ್ಲ, ಇಷ್ಟ ಬಂದಂಗೆ ಜಗಳ ಮಾಡೋಕ್ಕಾಗಲ್ಲ, ಇಷ್ಟ ಬಂದಂಗೆ ಮಾತಾಡೋಕ್ಕಾಗಲ್ಲ. ತುಂಬಾ ಕ್ಲೋಸ್ ಆದ್ರು ಲೂಸ್ ಥರ ಮಾತಾಡ್ಬಿಡ್ತಾರೆ. ನಂಗೆ OTTಲಿ ನನ್ನ ಕಣ್ಣೇ ಹೋಗ್ಬೇಕಾಯ್ತು, ಎಣ್ಣೆ ಬಸ್ಟ್ ಆಗಿ. ಅದನ್ನು ತೋರಿಸ್ತಾ ಇಲ್ಲ OTTಲಿ, ಅಂದ್ರೆ ಪಬ್ಲಿಕ್ಕಿಗೆ ತೋರಿಸಿಲ್ಲ. ನಾನು ನೋಡಿದೆ, ಇದೆಲ್ಲ ಕೈ ಸುಟ್ಟಿರೋದು ಇನ್ನೂ ಹಂಗೆ ಇದೆ, ಎಣ್ಣೆ ಹೋಯ್ತಿಲ್ಲ ನೋಡಿ. ಇದೆಲ್ಲ ಎಣ್ಣೆ OTT ಸುಟ್ಟೋದು ಎಣ್ಣೆ, ಇದೆಲ್ಲ ತೋರಿಸಿಲ್ಲ ಕ್ಯಾಮ್ರಾದಲ್ಲಿ.
ಹಾ ಹಾ
ಇದೆಲ್ಲ ನಿಜ. ಅಲ್ಲಿ ಒಳಗಡೆ ನನ್ನ ಕಣ್ಣು ಹೋಗ್ಬೇಕಾಗಿತ್ತು ಎಣ್ಣೆ ಬಸ್ಟ್ ಆಗಿ, ಅದು ತೋರಿಸಿಲ್ಲ.
ಹ್ಮ್
ತುಂಬಾ ಚೆನ್ನಾಗಿ ಅಡುಗೆ ಮಾಡ್ಕೊಟ್ಟಿದ್ದೆ. ಅಂತ ಊಟ ಈಗ ಮತ್ತೆ ಎಲ್ಲೂ ಸಿಗ್ತಲ್ಲ. ಬೆಂಗಳೂರು ಹುಡುಕಿರೋ ಅಂತ ಊಟ ಸಿಗ್ತಲ್ಲ. ಅಲ್ಲೆಲ್ಲ ಚೆನ್ನಾಗಿ ಮಾಡ್ಕೊಟ್ಬಿಡುವೆ.
ಹೌದು ಹೌದು
ನಿಮ್ಗಂತೂ ನೋಡ್ಬಿಟ್ಟು ಗಮ್ ಅನ್ಸೋದೆ ಅಲ್ವಾ, ಹೊರಗಡೆಕ್ಕಿಂತ ಒಳಗಡೆ ಚೆನ್ನಾಗಿ ಮಾಡ್ತಿರುತ್ತ.
ಹೌದು ಹೌದು. ನಿಮ್ಗೆ ಅದು ತುಂಬಾ ಖುಷಿ ಕೊಟ್ಟಿದ್ ಮೂಮೆಂಟ್ ಬಿಗ್ ಬಾಸ್ ಮನೆಯಲ್ಲಿ?
ಬಿಗ್ ಬಾಸ್ ಮನೇಲಿ ನನ್ ಗೇಮಲ್ಲಿ ಮೂರ್ನಾಲ್ಕು ತರ ಇದೆ. ಒಂದು ಬಿಗ್ ಬಾಸ್ ಮನೇಲಿ ನಾನು ಸತ್ಯ ಹೇಳ್ತೀನಿ ಕೇಳಿ, ನನ್ನ ಮಿಡ್ ನೈಟ್ ಹೊಡಿತಾರೆ ಅಂತ ಗೊತ್ತಾಗುತ್ತೆ. ನಾನು ಸತ್ಯ ಹೇಳ್ತೀನಿ, ಇವತ್ತು ಸುಳ್ಳು ಹೇಳ್ತಲ್ಲ. ಬಿಗ್ ಬಾಸ್ ಫಿಕ್ಸಿಂಗು ಅಂತ ಹೇಳ್ತೀನಿ, ಅದ್ರ ಒಳಗಡೆ ಫಿಕ್ಸಿಂಗ್ ತರ ಕಾಣ್ತೈತೆ ಅಂತ ಹೇಳ್ತೀನಿ. ಫಿಕ್ಸಿಂಗ್ ಅಂತ ಹೇಳಲ್ಲ, ಫಿಕ್ಸಿಂಗ್ ತರ ನಡೀತೈತೆ ಅಂತ ಹೇಳ್ತೀನಿ. ಅದಾದ್ಮೇಲೆ ಕ್ರಾಶ್ ಆಗುತ್ತೆ ನಮಗೂ ನಿರೂಪಕರಿಗೆ. ಅವಾಗ ನಾನು ಹೇಳ್ತೀನಿ, ಇವಾಗ ನಾನು ಕಳ್ಸೋಗ್ರೆ ಅದು ಕಷ್ಟ ಆಗುತ್ತೆ ಒಂಥರ. ಇಲ್ಲ ರೂಪೇಶ್ ಶೆಟ್ಟಿ ಸಂಪರ್ಕ ಮಿಡ್ ನೈಟ್ ನೋಡಿತಾರೆ ಸರ್ ಅಂತ ಹೇಳ್ತೀನಿ. ಮಿಡ್ ನೈಟ್ ಹೊಡಿತಾರೆ ಅಂದ್ರೆ ಅಷ್ಟರೊಳಗಡೆ ನಮ್ಮ ಮನೆಯವ್ರನ್ನ ಕರೆಸ್ಬೇಕು, ಅದಕ್ಕೆ ಚೆನ್ನಾಗಿ ಆಡ್ಬೇಕು, ಚೆನ್ನಾಗಿ ಆಡ್ತಿದೆ. ಅದೊಂದು ಆಗೋಯ್ತು. ಬಂದ್ರು ನಮ್ಮ ಮಿಸ್ಸಸ್ ಬಂದ್ರೆ ನಮ್ಮ ಹತ್ರ ಮಾತಾಡ್ಲಂತ ನಂಗೆ ಗೊತ್ತಿತ್ತು. ಮಾತಾಡಲ್ಲ, ಏನಪ್ಪ ನಾನು ಇಕ್ಕಟ್ಟಿಸಿ ಹಾಕಿ ಬಿಡ್ತೀನಿ, ಮಾತಾಡಲ್ಲ ಅವಳು, ನನ್ನ ಜನ ಡಿಸ್ಟರ್ಬ್ ಆಗುತ್ತೆ, ಇದರಿಂದ ಓಟೆಲ್ಲ ಕಮ್ಮಿ ಆಗ್ಬೋದು, ಡಿಸ್ಟರ್ಬ್ ಆಗ್ಬೋದು ಅಂತ ಒಪಿನಿಯನ್ ಇತ್ತು. ನನ್ನ ಹೆಂಡತಿ ಸೇಮ್ ನನ್ನ ಥಿಂಕಿಂಗ್ ಇದ್ದಂಗೆ ಇತ್ತು. ನನ್ನ ಹೆಂಡತಿ ಹತ್ರ ಮಾತಾಡಲ್ಲ, ಮಾತಾಡ್ದಿರೋನ್ನ ಮಾತಾಡ್ಸೋ ಥರ 22 ನಿಮಿಷ ಟೈಮ್ ತಗೊಬಿಟ್ಟಿದ್ದೀನಿ. 22 ನಿಮಿಷ ನನ್ನ ಹೆಂಡತಿನ ಹೆಂಗ್ ಮಾತಾಡಿಸ್ಬೇಕು ಅನ್ನೋದು ಕಷ್ಟ ಆಗ್ತಾ ಇತ್ತು. ಅಂದ್ರೆ ಸುಮ್ಮನೆ ಬಿಟ್ರೆ ಬೋರ್ ಆಗುತ್ತೆ ಸ್ಕ್ರೀನ್. ಅವಾಗ ಅಲ್ಲಿರೋರ್ನ ಇವ್ರನ್ನ ಇಟ್ಕೊಂಡು ಅಡುಗೆ ಮನೆ ಅದು ಇದು ಪಬ್ಲಿಕ್ ಅವ್ರನ್ನೇ ಇಟ್ಕೊಂಡು ಮೇಂಟೈನ್ ಮಾಡಿ 22 ನಿಮಿಷ ಕಳಿಸ್ಬಿಟ್ಟೆ. ನನ್ನ ಮಗಳು ಕೂಡ, ನನ್ನ ಮಗಳಿಗೆ ಬೆಳಗ್ಗೆ ಕರೆಸಿ ಸಂಜೆ ಬಿಟ್ಟ ನೈಟ್. ಅವಳು ನನ್ನ ಮಗಳಿಗೆ ನಿದ್ದೆ ಕಂಡು ಮಾತಾಡಕ್ ಬಿಡಿಲ್ಲ. ಹಾಗಾಗಿ ಇದೆಲ್ಲ ಆಯ್ತು. ಆಮೇಲೆ ನನಗೆ ಗೊತ್ತಾಯ್ತು ಬಿಗ್ ಬಾಸ್ ನಾನು ಇವಾಗ ಸತ್ಯ ಹೇಳ್ತೀನಿ, ನನ್ನ ಮನಸ್ಸಲ್ಲಿ ಇರೋದು ಹೇಳ್ತೀನಿ, ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಅವ್ರಿಗೆ ಗೊತ್ತು ನನ್ನ ಮಗಳನ್ನ ಕರೀತಾರೆ Aryavardhan, ಕರೆಸ್ಬಿಟ್ಟು ಕಳಿಸ್ಬಿಡ್ತಾರೆ ಅಂತ. ನನ್ನ ಮಗಳು ಇನ್ನೊಂದು 2 ದಿವಸದಲ್ಲಿ ಹೋಗಿ ನೋಡ್ತೀನಿ, ಇದೇನು ದೊಡ್ಡ ವಿಷಯ ಅಲ್ಲ, ಇಲ್ಲಿ ಕರೆಸ್ಬಿಟ್ಟು ಇನ್ನೇನು ಆಗ್ಬೇಕಲ್ಲ, ಇಲ್ಲ ಫೈನಲ್ ಆಗ್ಲಿ ಅಂತ ಅನ್ಕಂಡೆ. ನಾನು ಅವಾಗ್ಲೇ ಬಿಗ್ ಬಾಸ್ ಅಲ್ಲಿ ಇಂಥವ್ರನ್ನ ಕರೀರಿ ಅಂತ ಹೇಳಿದ್ರೆ ಅವ್ರು ಕರಿಯಕ್ಕಲ್ಲ, ಅವ್ರು ಕರೆದ್ರೆ ನಾನು ವಿನ್ನಿಂಗ್ ಆಗ್ತೀನಿ, ಇಲ್ಲ ಅಂದ್ರೆ ನಾನು ಕಳಿಸ್ಕೊಡ್ತಂತ ಕನ್ಫರ್ಮ್. ಏನ್ ಹೇಳಿ, ಬಿಗ್ ಬಾಸ್ ಕೋರಿಕೆ ನೆರವೇರಿಸ. ನನಗೊಬ್ಬನಿಗೆ ಅನ್ಸುತ್ತೆ ಬಿಗ್ ಬಾಸ್ ಇಷ್ಟು ವರ್ಷದಲ್ಲಿ ಅವರೇ ಕೇಳಿ ಆ ನೆರವೇರಿಸಿಕೆಯಲ್ಲಿ ಕಳಿಸೋದು ಆಚೆ. ಇವಾಗ ನಾನು ನಿಮ್ಗೆ ಏನಾಗುತ್ತೆ ಹೇಳಿ, ಇವಾಗ ನಾನೇನು ಕೇಳಿಲ್ಲ ಬಿಗ್ ಬಾಸ್ ಮನೇಲಿ ಅವರೆಲ್ಲರೂ ಎಲ್ಲರೂ ಸಿನಿಮಾ ನಟರು, ಸಿನಿಮಾದವ್ರನ್ನ ನಾನು ಕೇಳ್ತೀನಿ. ಇವಾಗ ಏನು ಒಬ್ಬ ನಿರೂಪಕರ ವೈಫ್ ಬರಲಿ ಅಂತ ನಾನು ಕೇಳ್ತೀನಿ. ಯಾಕೆ ಆ ಮಾತನ್ನ ಕೇಳ್ತೀನಿ ಅಂದ್ರೆ, ಅವ್ರ ಮ್ಯಾರೇಜ್ ಲೈಫ್ ಡಿಸ್ಟರ್ಬ್ ಆದಾಗ ನಾನು ಸರಿ ಮಾಡಿರ್ತೀನಿ, ಸರಿ ಹೋಗ್ತಾರೆ ಓಕೆ ಅಂತ ಅಲ್ಲಿ ಅವಾಗ ಹೇಳೋಣ ಅಂತ ಕರೆದೆ. ಇನ್ನೊಂದು ಪುನೀತ್ ಅವ್ರ ವೈಫನ್ನ ನಾನು ಬರ್ರಿ ಅಂತ ಕರಿತೀನಿ. ಯಾಕೆ ಅಂದ್ರೆ ಅವರು ಬಿಗ್ ಬಾಸ್ ಮನೇಲಿ ಬಂದು ಅವ್ರ ಫೀಲಿಂಗ್ ಎಲ್ಲ ಜನಗಳಿಗೆ ಹಂಚ್ಕೊಳ್ಳಿ. ಯಾಕಂದ್ರೆ Karnataka ದಲ್ಲಿ ಪುನೀತ್ ಅವ್ರಿಗೆ ತುಂಬಾ ಅಭಿಮಾನಿಗಳಿದ್ದಾರೆ, ಅವ್ರು ಹಂಚ್ಕೊಳ್ಳಿ. ಮತ್ತೆ ಅವ್ರು ಬಂದಾಗ ನನ್ನ ಕಣ್ಣನ್ನ ಅವ್ರ ಪುನೀತ್ ನೆನಪಿಗೆ ಅವ್ರು ಕೊಡೋಣ ಅನ್ಸ್ತು. ಅಂದ್ರೆ ಅವ್ರು ಬಂದ ಅದು ಅಲ್ಲಿ ಓಪನ್ ಮಾಡಬಾರ್ದು. ಅವ್ರು ಬಂದಾಗ ನಾನು ಕರೆದಿದ್ದೆ ಅಂದ್ರೆ ಏನೋ ಒಂದು ಗಿಫ್ಟ್ ಕೊಡ್ಬೇಕಲ್ವಾ ಪುನೀತ್ ಅವ್ರಿಗೋಸ್ಕರ.
ಹ್ಮ್.
ಅವ್ರು ಬಂದಿದ್ರೆ ನನ್ನ ಕಣ್ಣನ್ನ ದಯವಿಟ್ಟು ಆಚೆ ಬಂದ್ಮೇಲೆ ನಾನು ಲೆಟರ್ ಕೊಡ್ತೀನಿ, ಅವ್ರಿಗೆ ಗಿಫ್ಟ್ ಆಗಿ ಕೊಡ್ತೀನಿ. ಅವ್ರು ಬಂದಿದ್ರೆ ನನ್ನ ಎರಡು ಕಣ್ಣನ್ನು ನನ್ನ ಡೆತ್ ಆದ್ಮೇಲೆ ಕಣ್ಣನ್ನು ಪುನೀತ್ಗೋಸ್ಕರ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿ ಕಣ್ಣನ್ನು ಗಿಫ್ಟ್ ಆಗಿ ಕೊಡ್ಬೇಕು ಅಂತ ಇದ್ದೆ ನಾನು. ಇದ್ರಲ್ಲಿ ಯಾರು ಒಬ್ರು ಬಂದಿದ್ರು ಇಲ್ವಾ ಇನ್ನೊಂದು ಆಪ್ಷನ್ ಕೊಟ್ಟಿದ್ರೆ ನಾನು ಕೇಳಿರುವೆ. ಯಾಕೆ ಇದನ್ನ ಕೇಳಿದೆ ಅಂದ್ರೆ, ನನ್ನ ಮಗಳು ಕರೆದ್ರೆ ನೆರವೇರಿಸ್ಬಿಡ್ತಾರೆ, ಇನ್ನೇನು ನಾಳೆ ಇವತ್ತು ಹೊಡಿತಾರೆ.
ಹ್ಮ್.
ನಾನು ಹೊಡೆದ್ರು ಕೂಡ ಜನಕ್ಕೆ ತಪ್ಪು ನೋವಾಗ್ಬೇಕು ಜನಕ್ಕೆ. ನನ್ನ ಇವಾಗ ಬಿಗ್ ಬಾಸ್ ಮೇಲೆ ನಿಮ್ ನೆರವೇರಿಸ್ತೀನಿ ಕರೀರಿ ಅಂತ. ನಾನು ಶಿವರಾಜ್ ಕುಮಾರ್ ಆಮೇಲೆ ಸಿಕ್ಕಿದ್ರು, KP Srikanth Shivraj Kumar ಕನಕಪುರದ ಸಿಕ್ತಾಗ ನಾನು ಮಾತಾಡಿದೆ ಶಿವಣ್ಣವ್ರ ಹತ್ರ.
ಹ್ಮ್.
ಆವಾಗ ನಿಜವಾಗ್ಲೂ ಕೂಡ ನಾನು ಹೇಳ್ತಿದ್ದೆ ಒಂದು ಪಾಯಿಂಟ್ಸ್, ಅದನ್ನೇ ನಾನು ಅವಾಗ ನನ್ಗೆ ನೆರವೇರಿಸ್ತೆಲ್ಲ ಕಳಿಸಿದ್ರು. ಹಾಗಾಗಿ ಇದನ್ನೆಲ್ಲ ಒಂದ್ಸಲ ಕಾರ್ಯಕ್ರಮ ಮಾಡ್ಬೇಕಾದ್ರೆ ತುಂಬಾ ನೆನಪಿನಲ್ಲಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಕೇಳಿದ್ಮೇಲೆ ನೆರವೇರಿಸ್ಬೇಕು, ಆಗಲ್ಲ ಸರ್ ಬೇರೆ ಕೇಳಿ ಅನ್ಬೇಕು. ಯಾಕಂದ್ರೆ ಆಪ್ಷನ್ ಇರುತ್ತೆ ಎಡಿಟಿಂಗಿಗೆ, ಏನ್ ಪಕ್ಕಾ ಲೈವೇ ಹೋಗ್ತಾರೆ. ಅದರಿಂದ ಅದನ್ನ ಕೇಳಿದೆ, ನಾನು ಭಕ್ತಿಯಿಂದ ಕೇಳಿದೆ. ಮತ್ತೆ ಇನ್ನೊಂದು, ನಾನು ಬಂದು ಆಚೆ ಬಂದು ದೇವಸ್ಥಾನ ಕಟ್ಟ ನಾನು ಗೆದ್ರೆ ಗೆಲ್ಸ್ಕೊಡು ಅಂತ ದೇವ್ರು ನಮ್ ಬೇಡ ಅಂತ ಬಿಟ್ಟು, ಇಲ್ಲ ನೀನೇನು ಕೇಳ್ತಿಲ್ಲ ಅವ್ರನ್ನೇನು ಅವರಿಂದ ನನಗೆ ಕೇಳದೆ ಕರೆಕ್ಟಾಗಿ ಕೇಳಿದೆ. ನನ್ನ ಜಡ್ಜ್ಮೆಂಟ್ಸ್ ಅದು ನನ್ ಪರ್ಫೆಕ್ಟ್ ಆಗಿದೆ.
ಹ್ಮ್.
ನನ್ನ ಮಗಳು ಕೇಳಿದ್ರೆ ಕಳಿಸ್ಕೊಡ್ತಾರೆ, ನಮ್ಮ ಅಮ್ಮನ ಕೇಳಿ ಕಳಿಸ್ಕೊಡ್ತಾರೆ, ಅದು ಸಹಜ, ಅದು ಅದೇ ದೊಡ್ಡ ವಿಷಯ ಏನಲ್ಲ. ಏನ್ ಹೇಳಿ ಕಳಿಸ್ಕೊಟ್ಬಿಟ್ಟು ಒಂದ್ ದಿವಸ ಬಿರಿಯಾನಿ ಊಟ ಮಾಡಿಸ್ಬಿಟ್ಟು ಆಚೆ ಬರೋದು, ಇನ್ನೊಂದು 2 ದಿವಸದಲ್ಲಿ ಏನಿಲ್ಲ, 2 ದಿವಸ ನಾನೇ ಆಚೆ ಬರ್ತೀನಿ.
ಹ್ಮ್. ಹಾ,
ಇದು ನನ್ನ ಥಿಂಕಿಂಗ್ ಕರೆಕ್ಟಾ ರಾಂಗಾ?
ಕರೆಕ್ಟ್.
ಆ ಬೇಡಿಕೆ ಇಟ್ಟಿದ್ದು ಹೌದಾ?
ಇಲ್ಲ ಸರ್, ಕರೆಕ್ಟ್.
ಇನ್ನೇನಾದ್ರು ಮಾಹಿತಿ ಬೇಕಾ?
<laughs> ಇಲ್ಲ, ನೀವು ಇಷ್ಟೊಂದೆಲ್ಲ ಯೋಚನೆ ಮಾಡಿ ಕೇಳಿದೀರಾ ಅಂತ ಗೊತ್ತಿರಲಿಲ್ಲ.
ಪ್ರಾಮಿಸ್ ಪಕ್ಕ ನಿಮ್ಮ ಹತ್ರ ಇವತ್ತು ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಹಾ. ಓಕೆ.
ಇಲ್ಲ ಇವರಿಬ್ರು ಬರಲ್ಲ ಅಂದ್ರೆ ನಾನು ಕನ್ಫರ್ಮ್ ಆಚೆ ಹೋಗ್ತೀನಿ, ನಾನು ವಿನ್ನರ್ ಅಲ್ಲ ಅಲ್ಲಿಗೆ ಅಂತ ನನಗೆ ಒಪ್ಪಬೇಕಲ್ಲ.
ಹ್ಮ್ ಹ್ಮ್.
ವಿನ್ನರ್ ಆಗ್ತೀನಿ, ನನಗೆ ವಿನ್ನಿಂಗ್ ಅನಿಸ್ಬೇಕು ಅಂತ ಅವ್ರಿಗೆ ಅನ್ಸಿದ್ರೆ ಬಿಗ್ ಬಾಸ್ ಅವ್ರಿಗೆ ಅದು ಮಾಡೋದು ದೊಡ್ಡ ವಿಷಯ ಅಲ್ಲ. ನನ್ನ ಅಸ್ಟ್ರಾಲಜಿ ಎಲ್ಲರಿಗೂ ಗೊತ್ತು. ಅಸ್ಟ್ರಾಲಜಿ ನಾನು ಈ ನಡುವೆ ತುಂಬಾ ದೊಡ್ಡ ಪರಿಹಾರವನ್ನು ಕಂಡುಹಿಡಿದಿರೋದು ಕಲ್ಲುಗಳು. ಕಲ್ಲು ಎಜುಕೇಶನ್ಗೆ, ಫೈನಾನ್ಸ್ ಡೆವಲಪ್ಮೆಂಟ್ಗೆ, ದೃಷ್ಟಿಗೆ, ವಾಮಾಚಾರಕ್ಕೆ, ಮನೇಲಿ ಪಾಸಿಟಿವ್ ತುಂಬಾ ದೊಡ್ಡ ಪಾಸಿಟಿವ್. ಅಂದ್ರೆ ಅಪಾರ್ಟ್ಮೆಂಟ್ಸ್ಗಳಲ್ಲಿ ಎನರ್ಜಿ ಇರಲ್ಲ, ತುಂಬಾ ಹಳೆ ಬಿಲ್ಡಿಂಗ್ ಅಲ್ಲಿ ಎನರ್ಜಿ ಇರಲ್ಲ, ಮತ್ತೆ ಮನುಷ್ಯನಿಗೆ ಎನರ್ಜಿಗಳೇ ಇರಲ್ಲ. ಈ ಎನರ್ಜಿ ನೆಗೆಟಿವ್ ದೋಷಗಳು ಜಾಸ್ತಿ ಇರುತ್ತೆ. ಹಸುವೆ ಇದು ಮನುಷ್ಯನಿಗೆ ಒಂದೊಂದು ಕಲ್ಲು ಇಟ್ಕೊಂಡಾಗ ಒಂದೊಂದು ಲಕ್ಕನ್ನ ಇಂಪ್ರೂವ್ಮೆಂಟ್ ಮಾಡ್ತಾರೆ, ಯೋಗವನ್ನು ಇಂಪ್ರೂವ್ ಮಾಡ್ತಾರೆ, ಆ ಥರ ತುಂಬಾ ಇದೆ. ಹಾಗಾಗಿ ನನ್ನ ಎಲ್ಲಾ ಕಲ್ಲುಗಳು ಕೂಡ ನನ್ನ ಜನಗಳಿಗೋಸ್ಕರನೇ ಸಪೋರ್ಟಿಂಗ್ ಆಗಿ ನಾನು ಇದ್ರ ಬಗ್ಗೆ ವರ್ಕ್ ಮಾಡ್ತಾ ಇದ್ದೀನಿ. ಇದನ್ನ ಟಿಪ್ ಜನಗಳಿಗೆ ಕೊಡ್ತಾ ಇದ್ದೀನಿ, ಒಳ್ಳೇದಾಗುತ್ತೆ. ನನ್ನ ಅಸ್ಟ್ರಾಲಜಿ ಗೊತ್ತಲ್ಲ, ನಾನು ಹೇಳಿದ್ದೆಲ್ಲವೂ ನಡೀತಿದ್ದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು. ಇಷ್ಟು ತನಕ ನನ್ನ ಕಾರ್ಯಕ್ರಮ ನೋಡಿದ್ರೆ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ದೇವರು ಅಷ್ಟ ಐಶ್ವರ್ಯ ಕೊಟ್ಟು ನಿಮ್ಮನ್ನ ಕಾಪಾಡಲಿ. ನನ್ನಷ್ಟೇ ಚೆನ್ನಾಗಿ ನೀವಿರಿ, ನಿಮ್ಮಷ್ಟೇ ಚೆನ್ನಾಗಿ ನಾನು ಇರ್ತೀನಿ. ಒಳ್ಳೇದಾಗಲಿ.
Thank you so much sir. ಅಂದ್ರೆ ತುಂಬಾ ವಿಷಯಗಳನ್ನ ಡಿಸ್ಕಸ್ ಮಾಡಿದ್ವಿ, ನಿಮ್ಮ ಬಾಲ್ಯ ಅಥವಾ ನಿಮ್ಮ ಲೈಫ್ ಜರ್ನಿ ಹೆಂಗಿತ್ತು ಅಂತ ತಿಳಿಸ್ಕೊಟ್ರಿ. Thank you so much sir.